ಸರ್, ಇದೇನು ಮಿಷಿನು, ಏನು ಪರ್ಪಸ್ಗೋಸ್ಕರ ರೈತರು ಯೂಸ್ ಮಾಡ್ತಾ ಇದ್ದಾರೆ?
ಸರ್, ಇದು ಹಸಿ ಗೋಟು Gorugalu Machine ಅಂತ ಹೇಳಿದ್ದು. ಇದನ್ನು ನಾವು ಅಡಿಕೆಯಲ್ಲಿ ಗೋಟು ರಿಜೆಕ್ಷನ್ ಬರುತ್ತಲ್ಲ, ಕೆಂಪು ಗೋಟು, ಅದನ್ನು ಸುಲಿಯೋಕ್ಕೋಸ್ಕರ ಉಪಯೋಗಿಸ್ತಾ ಇದ್ದೀವಿ. ಮಾರ್ಕೆಟಲ್ಲೂ ಇದಕ್ಕೆ ಒಂದು ಸ್ವಲ್ಪ ಈಗ ವ್ಯಾಲ್ಯೂ ಜಾಸ್ತಿ ಬರ್ತಾ ಇದೆ.
ಇನ್ನು ಈ ಮಿಷಿನಲ್ಲಿ ಸುಳಿಯೋ ಅಡಿಕೆಗಳು ತುಂಬ ನೈಸ್ ಬರುತ್ತೆ, ಮಾರ್ಕೆಟಲ್ಲಿ ಅಷ್ಟು ಬೆಲೆ ಇಲ್ಲ ಅಂತ ಹೇಳ್ತಾರೆ, ಇದು ನಿಜನಾ?
ಈ ಥರ ಇದ್ದಿದ್ರೆ ಯಾರು ಕಸ್ಟಮರ್ಸ್ ಬಂದು ಇದನ್ನು ತಗೊಂಡೋಗ್ತಿರ್ಲಿಲ್ಲ. ಈಗ ಒಳ್ಳೆ ಬೆಲೆ ಕೊಟ್ಟೆ ಮಾರ್ಕೆಟಲ್ಲಿ ತೊಗೊತಾ ಇದ್ದಾರೆ.
ಕಚ್ಚು ಬಿದ್ದಿರೋ ಅಡಿಕೆನ ಈ ಮಿಷಿನ್ಗೆ ಹಾಕಿದ್ರೆ ಪುಡಿ ಪುಡಿ ಆಗುತ್ತೆ ಅಂತ ಹೇಳ್ತಾರೆ.
ಅದು ಮಿಷಿನಲ್ಲಿ ರಿಜೆಕ್ಷನ್ ಆಗಿ ಬಂದಿರೋ ಕಾಯಿ ಆಗಿರೋದ್ರಿಂದ ಮುಂಚೆನೇ ಕಾಯಿಗೆ ಏಟ್ ಬಿದ್ದಿರುತ್ತೆ. ಇದು ನಿಮಗೆ ಸಿಪ್ಪೆ ತೆಗಿಬೇಕಾದ್ರೆ ಒಂದು 10% ನುಚ್ಚು ಬರುತ್ತೆ. ಮುಂಚೆ ಒಣಗೋಟು ಸುಲಿತಿದ್ರಲ್ಲ, ಅದಕ್ಕೆ ಹೋಲಿಸ್ಕೊಂಡ್ರೆ ಲಾಟ್ ಆಫ್ ಬೆಟರ್ then ಇದು.
ಈ ಮಿಷಿನಲ್ಲಿ ಎಷ್ಟು ಮಾಡೆಲ್ ಬರುತ್ತೆ, ಯಾವ ಕರೆಂಟಲ್ಲಿ ಈ ಮಿಷಿನ್ ರನ್ ಆಗುತ್ತೆ?
2 HP 18 ಇಂಚು, 3 HP 24 ಇಂಚು. ಅದು ನಿಮಗೆ ಎಲ್ಲ ಸಿಂಗಲ್ ಫೇಸಲ್ಲೇ ರನ್ ಆಗುತ್ತೆ. ಮನೆ ಕರೆಂಟ್ಗೆ ಯೂಸ್ ಮಾಡ್ಬೋದು. 2 HPಲಿ ನಿಮಗೆ ಬಂದು ಗಂಟೆಗೆ 1 ಕ್ವಿಂಟಲ್ ಔಟ್ಪುಟ್ ಬರುತ್ತೆ. 3 HPಲಿ 24 ಇಂಚಲ್ಲಿ 1.5 ಕ್ವಿಂಟಲ್ ಔಟ್ಪುಟ್ ಬರುತ್ತೆ 1 ಅವರ್ಗೆ. ಹಾಗಾಗಿ ಇದಕ್ಕೆ 1 ವರ್ಷ ವಾರಂಟಿ ಕೊಡ್ತಾ ಇದೀವಿ ಸರ್ ನಾವು. ಆಮೇಲೆ ಹೊಡಿತಾ ಹೊಡಿತಾ ಕಲ್ಲು ಸವಿಯುತ್ತೆ. ಇದು ಕಲ್ಲು ಸವಿದಾಗ ರಿಸಲ್ಟ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಸ್ಟೋನ್ ಒಂದು ಚೇಂಜ್ ಮಾಡಿಸ್ಕೊಂಡ್ರೆ ಈಸಿಯಾಗಿ ಮೇಂಟೆನೆನ್ಸ್ ಮಾಡ್ಬೋದು. ಆ ಕಲ್ಲು ತಾಮನ್ ಕೊಟ್ಟರೆ ನಾವು ಅದನ್ನ ಕಲ್ಲೆಲ್ಲ ರಿಮೂವ್ ಮಾಡಿಬಿಟ್ಟು ಹೊಸ ಕಲ್ಲು ಹಾಕ್ಬಿಟ್ಟು ಕೊಡ್ತೀವಿ ಸರ್. ಇದ್ರ ಬೆಲೆ ಬಂದು ನಿಮಗೆ 18 ಇಂಚಿಂದ ಬಂದು 53,000 ಇದೆ, 24 ಇಂಚಿಂದ ಬಂದು 66,000 ಇದೆ. ಈಗ ನಮ್ಮ ಲೋಕಲಲ್ಲಿ ತುಮಕೂರಲ್ಲಿ ಯಾರ್ಯಾರು ಇದ್ದಾರೆ ಅವ್ರಿಗೆಲ್ಲ ಟ್ರಾನ್ಸ್ಪೋರ್ಟೇಷನ್ ಸಹ ಫ್ರೀ ಮಾಡಿಕೊಡ್ತಾ ಇದೀವಿ ನಾವು.
ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡಿಕೊಡಿ ಸರ್ ನಮ್ಮ ರೈತರಿಗೆ.
ನಮಸ್ತೆ ಸರ್. ಸರ್, ನನ್ನ ಹೆಸರು ಪ್ರದೀಪ್ ಅಂತ. ನಮ್ಮದು SR Agrotech company. ನಮ್ಮದು ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸು ಮ್ಯಾನುಫ್ಯಾಕ್ಚರ್ಸು ಸರ್ ನಾವು.
ಸರ್, ಇದೇನು ಮಿಷಿನು, ಏನು ಪರ್ಪಸ್ಗೋಸ್ಕರ ರೈತರು ಯೂಸ್ ಮಾಡ್ತಾ ಇದ್ದಾರೆ?
ಸರ್, ಇದು ಹಸಿ ಗೋಟು Gorugalu Machine ಅಂತ ಹೇಳಿದ್ದು. ಇದನ್ನು ನಾವು ಅಡಿಕೆಯಲ್ಲಿ ಗೋಟು ರಿಜೆಕ್ಷನ್ ಬರುತ್ತಲ್ಲ, ಕೆಂಪು ಗೋಟು, ಅದನ್ನು ಸುಲಿಯೋಕ್ಕೋಸ್ಕರ ಉಪಯೋಗಿಸ್ತಾ ಇದ್ದೀವಿ. ಈಗ ಎಲ್ಲ ಕೂಲಿ ಕಾರ್ಮಿಕರ ಕೊರತೆ ಇರೋದ್ರಿಂದ ಈಗ ಕೈಯಲ್ಲಿ ಕೆತ್ಗೋಟು ಸುಲಿಯೋರು ಯಾರೂ ಬರ್ತಾ ಇಲ್ಲ. ಹಾಗಾಗಿ ಇದನ್ನು ಮಿಷಿನ್ನ ನಾವು ಸ್ಟೋನ್ ಟೈಪಲ್ಲಿ ರೆಡಿ ಮಾಡಿದ್ದೀವಿ. ಈಗ ಮಿಷಿನಲ್ಲಿ ಏನು ರಿಜೆಕ್ಷನ್ ಬಂದಿರುತ್ತೆ ಆವಾಗಲೇ ಹಸಿ ಗೋಟು ಏನು ಬಂದಿರುತ್ತೆ ಆ ಕ್ಷಣದಲ್ಲೇ ಇದನ್ನು ನಾವು ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೋಬೋದು. ಮಾರ್ಕೆಟಲ್ಲೂ ಇದಕ್ಕೆ ಒಂದು ಸ್ವಲ್ಪ ಈಗ ವ್ಯಾಲ್ಯೂ ಜಾಸ್ತಿ ಬರ್ತಾ ಇದೆ. ಈಗ ಮುಂಚೆ ಎಲ್ಲ ಒಣಗೋಟ್ ಮಾಡಿ ಸುಲಿತಾ ಇದ್ರು, ಯಾರು ಆಳುಗಳು ಸಿಗ್ದಲೆ ಬಿಸಿಲಲ್ಲಿ ಹಾಕಿ 4-5 ದಿವಸ ಆದಮೇಲೆ ಕೈಯಲ್ಲಿ ಅರ್ದಿ ಎಲ್ಲ ಮಾಡ್ತಾಯಿದ್ರು. ಈಗ ಆ ಅವಶ್ಯಕತೆನೇ ಇಲ್ಲ. ಈಗ ಮಿಷಿನಲ್ಲಿ ಏನು ರಿಜೆಕ್ಷನ್ ಬಂದಿರುತ್ತೆ ಸಪ್ರೇಟ್ ಇಟ್ಟಿರ್ತಿರ್ತಲ್ಲ, ಆ ಕ್ಷಣದಲ್ಲೇ ಹಾಕ್ಕೊಂಡು ಕ್ಲೀನ್ ಮಾಡ್ಬೋದು. ಮಾರ್ಕೆಟಲ್ಲಿ ಈಗ ಮುಂಚೆ ಒಣಗೋಟಿಗೆ ಏನು ಬೆಲೆ ಇತ್ತೋ ಅದಕ್ಕಿಂತ ಈಗ ಒಂದು 5-6 ಸಾವಿರ ರೂಪಾಯಿ ಜಾಸ್ತಿ ಬೆಲೆ ಕೊಟ್ಟು ಈಗ ಮಾರ್ಕೆಟಲ್ಲಿ ತೊಗೊತಾ ಇದ್ದಾರೆ. ಆಮೇಲೆ ಕೂಲಿ ಕಾರ್ಮಿಕರ ಕೆಲಸನೂ ಕಡಿಮೆ ಆಗ್ತಾ ಇದೆ. ಈಗ ಒಂದು ಟಬ್ ಸುಲಿಯೋಕ್ಕೆ ಈಗ 2 ಅವರ್ಸ್ ಆಗ್ತಾಯಿತ್ತು. ಈಗ ಒಂದು ಟಬ್ಬು 2 ಟಬ್ನ ಬರೀ 15 ಮಿನಿಟ್ಸಲ್ಲಿ ಇದು ನಿಮಗೆ ಕ್ಲಿಯರ್ ಮಾಡಿಕೊಡುತ್ತೆ. ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ಆಮೇಲೆ ರೈತರುಗಳಿಗೆ ಇದು ಬೇಗನೆ ಕೆಲಸ ಆಗ್ತಾ ಇದೆ. ಆಮೇಲೆ ಚೆನ್ನಾಗೂ ರಿಸಲ್ಟ್ ಬರ್ತಾ ಇದೆ ಸರ್.
ಈ ಮಿಷಿನ್ ಹಸಿಗೋಟ್ ಮಾತ್ರನ ಸುಳಿಯೋದು, ಒಣಗೋಟ್ ಸುಳಿಯಲ್ವಾ?
ಇದು ಹಸಿಗೋಟು ಸುಲಿಯುತ್ತೆ, ಒಣಗೋಟು ಸುಲಿಯುತ್ತೆ. ಹಸಿಗೋಟೆ ಎಲ್ಲರೂ ಯೂಸ್ ಮಾಡ್ತಿರೋದ್ರಿಂದ ಒಣಗೋಟಿಗೆ ಯಾರು ಇದನ್ನು ಮ್ಯಾಕ್ಸಿಮಮ್ ಉಪಯೋಗಿಸ್ತಾ ಇಲ್ಲ. ಒಣಗೋಟು ಸುಲಿಬೋದು, ಏನು ಸಮಸ್ಯೆ ಏನಿಲ್ಲ.
ಇನ್ನು ಈ ಮಿಷಿನಲ್ಲಿ ಸುಳಿಯೋ ಅಡಿಕೆಗಳು ತುಂಬ ನೈಸ್ ಬರುತ್ತೆ, ಮಾರ್ಕೆಟಲ್ಲಿ ಅಷ್ಟು ಬೆಲೆ ಇಲ್ಲ ಅಂತ ಹೇಳ್ತಾರೆ, ಇದು ನಿಜನಾ?
ಆ ಥರ ಏನಿಲ್ಲ ಸರ್. ಈಗ ಆ ಥರ ಇದ್ದಿದ್ರೆ ಯಾರು ಕಸ್ಟಮರ್ಸ್ ಬಂದು ಇದನ್ನು ತಗೊಂಡೋಗ್ತಿರ್ಲಿಲ್ಲ. ಈಗ ಒಳ್ಳೆ ಬೆಲೆ ಕೊಟ್ಟೆ ಮಾರ್ಕೆಟಲ್ಲಿ ತೊಗೊತಾ ಇದ್ದಾರೆ.
ಈಗ ಆಮೇಲೆ ಇದರಲ್ಲಿ ನಿಮ್ಗೆ ನೈಸ್ ಬರೋದ್ರಿಂದ ಹಾಲು ಚೆನ್ನಾಗಿ ಕಚ್ಚುತ್ತೆ, ಹಾಗಾಗಿ ಒಳ್ಳೆ ಬೆಲೆ ಕೊಟ್ಟೆ ತೊಗೊತಾ ಇದ್ದಾರೆ. ಅಂದರೆ ನಿಮಗೆ ಈಗ ಮಿಷಿನಲ್ಲಿ ಚೆನ್ನಾಗಿ ಬಂದಿರೋ ಸೊ ಅಡಿಕೆಗಿಂತ ಒಂದು 3-4 ಸಾವಿರ ಕಡಿಮೆ ತೊಗೊತಾ ಇದ್ದಾರೆ, ಬಿಟ್ಟರೆ ಒಳ್ಳೆ ಬೆಲೆ ಕೊಟ್ಟೆ ತೊಗೊತಾ ಇದ್ದಾರೆ ಸರ್. ಈಗ ಹಸಿಕಾಯಿ ಸುಲಿಯೋದಲ್ವ ಇದು, ಹಸಿಕಾಯಿ ಸುಲಿಯೋದ್ರಿಂದ ನಿಮ್ಗೆ ಒಳ್ಳೆ ಬೆಲೆ ಕೊಟ್ಟು ತೊಗೊತಾ ಇದ್ದಾರೆ. ನೀವು ಒಣಗೋಟ್ ಮಾಡಿ ಸುಲಿದ್ರೆ ಬೆಲೆ ಕಡಿಮೆ ಆಗುತ್ತೆ, ನೀವು ಹಸಿಗೋಟು ಅವಲೇ ತಕ್ಷಣದ್ರಲ್ಲೇ ಹಾಕೋದ್ರಿಂದ ನಿಮ್ಗೆ ಒಳ್ಳೆ ಬೆಲೆ ಕೊಟ್ಟೆ ತೊಗೊತಾ ಇದ್ದಾರೆ. ಹಂಗಾಗಿ ಮಾರ್ಕೆಟಲ್ಲಿ ಒಳ್ಳೆ ಝೂಮಲ್ಲಿ ಹೋಗ್ತಾ ಇದೆ ಪ್ರಾಡಕ್ಟು.
ಈ ಮಿಷಿನು ಸರಿಯಾಗಿ ಸಿಪ್ಪೆ ಸುಳಿಯಲ್ಲ, ಯಾರಾದರೂ ಒಬ್ರು ಪಕ್ಕದಲ್ಲಿ ನಿಂತ್ಕೊಂಡು ಯಾವಾಗಲೂ ಸಿಪ್ಪೆನ ಸೈಡಲ್ಲಿ ತೆಗಿತಾ ಇರಬೇಕು ಅಂತ ಕೇಳ್ತಾರೆ ರೈತರು ಪ್ರಶ್ನೆ.
ಸರ್, ಇದು ಮಿಷಿನು, ಹಾಗಾಗಿ ಇದು ಸಿಪ್ಪೆ ಹೋಗೋಕ್ಕೆ ಎಲ್ಲೂ ಬೇರೆ ಜಾಗಗಳಿಲ್ಲ. ಇದು ಸಿಪ್ಪೆ ಸುತ್ತಲೂ ಬೀಳದೆ ಬೀಳುತ್ತೆ. ಅದನ್ನು ಯಾರು ಒಬ್ಬರು ಮಿಷಿನ್ನ ಈಗ ಆನ್ ಮಾಡಿದಾಗ ಒಬ್ಬರು ಮೇಂಟೆನೆನ್ಸ್ ಮಾಡಲೇಬೇಕಾಗುತ್ತೆ. ಆ ಸಿಪ್ಪೆ ಅದು ನಿಮ್ಗೆ ಒಂದು ನಿಮಿಷಕ್ಕೆ ಒಂದ್ಸಲಿ ಸೈಡಲ್ಲೆಲ್ಲ ತುಂಬ್ಕೊಳುತ್ತೆ. ಅದೊಂದ್ಸಲಿ ಕಡ್ಡಿ ತಗೊಂಡು ನೀಟಾಗಿ ಹಿಂಗೆ ಅಂದ್ಕೊಂಡ್ರೆ ಕೆಳಗೆ ಬೀಳುತ್ತೆ. ಅದೇನು ದೊಡ್ಡ ಕೆಲಸ ಏನಲ್ಲ ಸರ್. ಅದನ್ನು ಆರಾಮಾಗಿ ರೈತರು ಒಬ್ಬರು ನಿಂತ್ಕೊಂಡು ನೋಡ್ತಾ ಇರಬೇಕು. ಆಮೇಲೆ ಕಾಯಿನೂ ಅಷ್ಟೇ, ಅದು ಎಷ್ಟಾಗಿದೆ ಏನು ಬಿಟ್ಟಿದೆ ಅಂತ ನೋಡೋಕೆ ಒಬ್ಬರು ರೈತ ಬೇಕೇ ಬೇಕಾಗುತ್ತೆ. ಹಾಗಾಗಿ ಯಾರು ಒಬ್ಬರು ನಿಂತ್ಕೊಂಡು ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಇದು ಮಾಡಿದ್ರೆ ರಿಸಲ್ಟ್ಸು ಬೇಗ ಬರುತ್ತೆ ಆ ಥರ ಮಾಡೋದ್ರಿಂದ. ಇಲ್ಲ ಅಂತಂದರೆ ಅಲ್ಲೇ ಸುತ್ತಲೂ ನಿಂತ್ಕೊಂಡು ರಿಸಲ್ಟು ನಿಮಗೆ ಅವ್ರಿಗೆ ಲೇಟ್ ಆಗುತ್ತೆ. ಈಗ 15 ನಿಮಿಷಕ್ಕಾಗೋದು 20 ನಿಮಿಷ ಅರ್ಧ ಗಂಟೆ ಆಗುತ್ತೆ. ಆ ಥರ ಕ್ಲೀನ್ ಮಾಡ್ಕೊತಾ ಇದ್ರೆ ರಿಸಲ್ಟ್ಸ್ ಬೇಗ ಬರುತ್ತೆ, ಮಿಷಿನು ಚೆನ್ನಾಗಿ ಬಾಳಿಕೆ ಬರುತ್ತೆ ಸರ್ ಆ ಥರ ಮಾಡೋದ್ರಿಂದ.
ಕಚ್ ಬಿದ್ದಿರೋ ಅಡಿಕೆನ ಈ ಮಿಷಿನ್ಗೆ ಹಾಕಿದ್ರೆ ಪುಡಿ ಪುಡಿ ಆಗುತ್ತೆ ಅಂತ ಹೇಳ್ತಾರೆ.
ಸರ್, ಅದು ಒಂದು 10% ನಿಜ ಸರ್. ಅದು ಮಿಷಿನಲ್ಲಿ ರಿಜೆಕ್ಷನ್ ಆಗಿ ಬಂದಿರೋ ಕಾಯಿ ಆಗಿರೋದ್ರಿಂದ ಮುಂಚೆನೇ ಕಾಯಿಗೆ ಏಟ್ ಬಿದ್ದಿರುತ್ತೆ. ಇದು ನಿಮಗೆ ಸಿಪ್ಪೆ ತೆಗಿಬೇಕಾದ್ರೆ ಒಂದು 10% ನುಚ್ಚು ಬರುತ್ತೆ. ಮುಂಚೆ ಒಣಗೋಟು ಸುಲಿತಿದ್ರಲ್ಲ, ಅದಕ್ಕೂ ಹೋಲಿಸ್ಕೊಂಡ್ರೆ ಲಾಟ್ ಆಫ್ ಬೆಟರ್ then ಇದು. ನಿಮಗೆ ಅದಕ್ಕೂ ಇದಕ್ಕೂ ತುಂಬಾ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಇದು ಒಂದು 10% ನುಚ್ಚು ಬರುತ್ತೆ ಸರ್, ಇಲ್ಲ ಅಂತ ಹೇಳಲ್ಲ. ಒಂದು 10% ನುಚ್ಚು ಬರುತ್ತೆ. ಅದು ಆ್ಯಕ್ಚುಲಿ ಮಿಷಿನಿಂದ ರಿಜೆಕ್ಷನ್ ಆಗಿ ಬಂದಿರೋ ಕಾಯಿ ಆಗಿರೋದ್ರಿಂದ ಆ 10% ಬಂದೇ ಬರುತ್ತೆ. ಅದನ್ನು ನಾವು ಅವಾಯ್ಡ್ ಮಾಡೋಕ್ಕಾಗಲ್ಲ ಸರ್ ಅದು.
ಮಾರ್ಕೆಟಲ್ಲಿ ಅಡಿಕೆ ಸುಳಿಯೋಕೆ ತುಂಬ ಮಿಷಿನ್ಗಳಿದ್ದಾವೆ, ಯಾಕೆ ರೈತರು ಇದೇ ಮಿಷಿನ್ನ ತಗೋಬೇಕು?
ಸರ್, ಇದು ನಮ್ಮದು ಮೇಕ್ ಇನ್ ಇಂಡಿಯಾ ಪ್ರಾಡಕ್ಟು. ಜೊತೆಗೆ ನಾವು ಲೋಕಲ್ ತುಮಕೂರಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀವಿ. ಇದರಲ್ಲಿ ನಿಮಗೆ SS drum ಮತ್ತು ಒಂದು ಸ್ಟೋನ್ ಟೈಪ್ ಕಲ್ಲು ಮತ್ತು 2 HP ಒಂದು ಮೋಟ್ರ್ ಹಾಕಿದ್ದೀವಿ. ಕಸ್ಟಮರು ತುಂಬಾ ಈಸಿಯಾಗಿ ಮೇಂಟೆನೆನ್ಸ್ ಮಾಡ್ಬೋದು. ಜೊತೆಗೆ ಇದರೊಳಗಡೆ ನಿಮ್ಗೆ ಅವ್ರಿಗೆ ಪ್ರಾಡಕ್ಟ್ ಏನು ಆಗ್ತಾ ಇದೆ, ಯಾವ ಥರ ರಿಸಲ್ಟ್ ಬರ್ತಾ ಇದೆ, ಅಡಿಕೆ ಏನಾಗ್ತಾ ಇದೆ ಅನ್ನೋದು ತುಂಬ ಕಣ್ಣಿಗೆ ಕಾಣುತ್ತೆ. ಆ ಥರ ಮಾಡಿದ್ದೀವಿ. ಆಮೇಲೆ ನಿಮಗೆ ಸಿಪ್ಪೆ ಆ ಕಡೆ ಈ ಕಡೆ ಬೀಳೋದೆಲ್ಲ ಕಣ್ಣಿಗೆ ಕಾಣುತ್ತೆ, ಎಲ್ಲಿ ನುಚ್ಚಿ ಬೀಳ್ತಾ ಇದೆ, ಏನಾಗ್ತಾ ಇದೆ ಅನ್ನೋದು ಪ್ರತಿಯೊಂದು ಕಾಣುತ್ತೆ. ಜೊತೆಗೆ ಇದು ನಮಗೆ ಲೋಕಲಲ್ಲೇ ಇರೋದ್ರಿಂದ ನಾವು ರೈತರುಗಳಿಗೆ ಈಸಿಯಾಗಿ ಸರ್ವಿಸ್ ಕೊಡ್ತಿದ್ದೀವಿ. ಇದರಲ್ಲಿ ಮೇಜರಾಗಿ ಸರ್ವಿಸ್ ಬರೋಂಥದ್ದು ಏನೂ ಇಲ್ವೇ ಇಲ್ಲ. ಸೌದ್ರೆ ಕಲ್ಲು ಸವಿಯುತ್ತೆ, ಇಲ್ಲಾಂದರೆ ಮೋಟ್ರಲ್ಲಿ ಏನಾದ್ರು ಓವರ್ಲೋಡ್ ಆದರೆ ಕಂಡೆನ್ಸರ್ ಹೋಗುತ್ತೆ. ಹಾಗಾಗಿ ನಾವು ಲೋಕಲಲ್ಲೇ ಇರ್ತೀವಿ. ನಮ್ಗೆ ಫೋನ್ ಮಾಡಿದ ತಕ್ಷಣ ನಮ್ಗೆ ಇಮಿಡಿಯೇಟಾಗಿ ನಮ್ಮ ಟೆಕ್ನಿಷಿಯನ್ ಹೋಗಿ ಏನು ಪ್ರಾಬ್ಲಮ್ ಆಗಿದೆ ಸೆಟ್ರೇಟ್ ಮಾಡಿಕೊಡ್ತಾರೆ. ಅವ್ರಿಗೆ ರೈತರುಗಳಿಗೆ ಹತ್ರದಲ್ಲೇ ಇರೋದು ತೊಗೊಳೋದ್ರಿಂದ ಅವ್ರಿಗೆ ಭಾಳನೇ ಅನುಕೂಲ ಆಗುತ್ತೆ. ಜೊತೆಗೆ ಅವ್ರಿಗೂ ತಿಳುವಳಿಕೆ ಬರುತ್ತೆ ಈ ಮಿಷಿನ್ ಬಗ್ಗೆ ಏನು ಮಾಡ್ಬೋದು ಬಿಡ್ಬೋದು ಅಂತ. ಹಾಗಾಗಿ ಒಳ್ಳೆ ರಿಸಲ್ಟ್ ಬರುತ್ತೆ. ಒಂದು ಗಂಟೆಗೆ ಇದರಲ್ಲಿ 2 ಮಾಡಲ್ ಇದ್ದಾವೆ. ಒಂದು ಗಂಟೆಗೆ 1 ಕ್ವಿಂಟಲ್ ಒಂದು ಔಟ್ಪುಟ್ ಬರುತ್ತೆ, ಇನ್ನೊಂದು 24 ಇಂಚು 3 HP ಅಂತ ಬರುತ್ತೆ. ಅದರಲ್ಲಿ ಗಂಟೆಗೆ 1.5 ಕ್ವಿಂಟಲ್ ಔಟ್ಪುಟ್ ಬರುತ್ತೆ. ಹಾಗಾಗಿ ನಮ್ಮದು ಒಳ್ಳೆ ಪ್ರೊಡಕ್ಷನ್ ಈಚೆ ಔಟ್ಪುಟ್ ಚೆನ್ನಾಗಿ ಬರ್ತಾ ಇದೆ. ಹಾಗಾಗಿ ನಮ್ಮ ಮಿಷಿನ್ ತೊಗೊಂಡ್ರೆ ರೈತರಿಗೆ ಭಾಳ ಅನುಕೂಲ ಆಗುತ್ತೆ.
ಈ ಮಿಷಿನಲ್ಲಿ ಎಷ್ಟು ಮಾಡೆಲ್ ಬರುತ್ತೆ, ಯಾವ ಕರೆಂಟಲ್ಲಿ ಈ ಮಿಷಿನ್ ರನ್ ಆಗುತ್ತೆ?
ಸರ್, ಇದರಲ್ಲಿ ನಿಮಗೆ ಎರಡು ಮಾಡೆಲ್ ಬರ್ತವೆ ಸರ್. 2 HP 18 ಇಂಚು, 3 HP 24 ಇಂಚು. ಅದು ನಿಮಗೆ ಎಲ್ಲ ಸಿಂಗಲ್ ಫೇಸಲ್ಲೇ ರನ್ ಆಗುತ್ತೆ. ಮನೆ ಕರೆಂಟ್ಗೆ ಯೂಸ್ ಮಾಡ್ಬೋದು. ಮತ್ತು ಯಾವಾಗಲೂ ಈಗ ಸಿಂಗಲ್ ಫೇಸ್ ಎಲ್ಲ ಊರುಗಳಲ್ಲಿ ಈಗ ನಿರಂತರವಾಗಿ ಕೊಟ್ಟಿರ್ತಾರೆ. ಹಾಗಾಗಿ ಇದು ಯಾವ ಟೈಮಲ್ಲಿ ಬೇಕಾದ್ರೂ ಯಾವಾಗ ಬೇಕಾದ್ರೂ ಉಪಯೋಗಿಸ್ಕೊಬೋದು. ಏನು ಕಸ್ಟಮರ್ಗೆ ಏನು ಸಮಸ್ಯೆ ಆಗಲ್ಲ ಸಿಂಗಲ್ ಫೇಸ್ ಇರೋದ್ರಿಂದ. ಇದರಲ್ಲಿ ನಿಮಗೆ ಸಿಂಗಲ್ ಫೇಸ್ ಇರೋದ್ರಿಂದ ಔಟ್ಪುಟ್ಸು ಚೆನ್ನಾಗಿ ಬರ್ತವೆ. ಈಗ 2 HPಲಿ ನಿಮಗೆ ಬಂದು ಗಂಟೆಗೆ 1 ಕ್ವಿಂಟಲ್ ಔಟ್ಪುಟ್ ಬರುತ್ತೆ. 3 HPಲಿ 24 ಇಂಚಲ್ಲಿ 1.5 ಕ್ವಿಂಟಲ್ ಔಟ್ಪುಟ್ ಬರುತ್ತೆ 1 ಅವರ್ಗೆ. ಹಾಗಾಗಿ ರೈತರಿಗೆ ಇದು ಬೇಗನೆ ತುಂಬ ಅನುಕೂಲ ಆಗುತ್ತೆ. ಬೇಗ ಪ್ರೊಡಕ್ಷನ್ ಈಚೆ ಬರೋದ್ರಿಂದ ಸಮಯನೂ ಉಳಿಯುತ್ತೆ ಕಸ್ಟಮರ್ಗೆ.
ಈ Gorugalu Machine ಒಂದು ಗಂಟೆಗೆ ಎಷ್ಟು ಯೂನಿಟ್ ಕರೆಂಟ್ ಕನ್ಸಂಪ್ಷನ್ ಮಾಡ್ಕೊಳುತ್ತೆ?
ಸರ್, ನಿಮಗೆ 2 HP ಆದರೆ 1 ಯೂನಿಟ್ ತೊಗೊಳುತ್ತೆ. 3 HP ಆದರೆ 1.5 ಯೂನಿಟ್ಟಿಂದ 2 ಯೂನಿಟ್ ತೊಗೊಳುತ್ತೆ ಸರ್.
ಇನ್ನು ಈ ಮಿಷಿನ್ಗೆ ಎಷ್ಟು ವರ್ಷ ವಾರಂಟಿ ಕೊಡ್ತಾ ಇದ್ದೀರಾ? ಯಾವೆಲ್ಲ ಇಂಪ್ಲಿಮೆಂಟ್ಸ್ನ ಈ ಮಿಷಿನ್ ಜೊತೆ ರೈತರು ಕೊಡ್ತಾ ಇದ್ದೀರಾ?
ಸರ್, ಇದಕ್ಕೆ ಒಂದು ವರ್ಷ ವ್ಯಾರಂಟಿ ಬರುತ್ತೆ. ಇದರಲ್ಲಿ ಸ್ಟೋನ್ಗೆ ಮತ್ತು ಮೋಟ್ರು ನಾವು ಒಂದು ವರ್ಷ ವ್ಯಾರಂಟಿ ಕೊಡ್ತಾ ಇದ್ದೀವಿ. ಇದರಲ್ಲಿ ನಿಮಗೇನು ಕಂಪ್ಲೇಂಟ್ಸೇ ಬರಲ್ಲ ಆ್ಯಕ್ಚುಲಿ. ಇದರಲ್ಲಿ ನಿಮಗೆ ಮೇಂಟೆನೆನ್ಸ್ ತುಂಬಾ ಫ್ರೀ ಇರುತ್ತೆ. ಹಾಗಾಗಿ ಇದಕ್ಕೆ ಒಂದು ವರ್ಷ ವ್ಯಾರಂಟಿ ಕೊಡ್ತಾ ಇದ್ದೀವಿ ಸರ್ ನಾವು.
ಇನ್ನು ಈ ಮಿಷಿನ್ನ ರೈತರು ತೊಗೊಂಡೋದ್ಮೇಲೆ ಯಾವ ರೀತಿ ಇನ್ಸ್ಟಾಲೇಷನ್ ಮಾಡ್ಕೊಬೇಕು, ಏನೆಲ್ಲ ಮೇಂಟೆನೆನ್ಸ್ ಬರುತ್ತೆ, ಪ್ರಾಬ್ಲಮ್ ಏನಾದರೂ ಬರುತ್ತಾ?
ಸರ್, ಇದರಲ್ಲಿ ಮೇಜರಾಗಿ ಏನು ಪ್ರಾಬ್ಲಮ್ ಬರಲ್ಲ. ಕರೆಂಟು ಫ್ಲಕ್ಚುಯೇಷನ್ ಆದಾಗ ಮಾತ್ರ ಮೋಟ್ರ್ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಹೊಡಿತಾ ಹೊಡಿತಾ ಕಲ್ಲು ಸವಿಯುತ್ತೆ. ಇದು ಸ್ಟೋನ್ ಟೈಪ್ ಇರೋದ್ರಿಂದ ಕಲ್ಲು ಸವಿಯುತ್ತೆ. ಕಲ್ಲು ಸವಿದಾಗ ರಿಸಲ್ಟ್ಸು ಕಡಿಮೆ ಆಗ್ತಾ ಹೋಗುತ್ತೆ. ಆವಾಗ ರೈತರು ಇದನ್ನು ನೋಡ್ಕೊಂಡು ಸ್ಟೋನನ್ನು ಚೇಂಜ್ ಮಾಡಿಸ್ಕೊಂಡ್ರೆ ಈಸಿಯಾಗಿ ಮೇಂಟೆನೆನ್ಸ್ ಮಾಡ್ಬೋದು. ಜೊತೆಗೆ ಕರೆಂಟ್ ಒಂದು ಇದರಲ್ಲಿ ಮೇಜರಾಗಿ ಓವರ್ಲೋಡ್ ಆದಾಗ MCB trip ಆಗುತ್ತೆ, ಇಲ್ಲ ಅಂದರೆ ಕಂಡೆನ್ಸರ್ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಇದಕ್ಕೆ ಓವರ್ಲೋಡ್ ಹಾಕ್ದಂಗೆ ನೀಟಾಗಿ ಮೇಂಟೆನೆನ್ಸ್ ಮಾಡಿದ್ರೆ ಇದರಲ್ಲೇನು ಆ ಥರ ದೊಡ್ಡ ಮೇಂಟೆನೆನ್ಸ್ ಏನು ಬರೋದೇ ಇಲ್ಲ ಸರ್. ಝೀರೋ ಮೇಂಟೆನೆನ್ಸ್ ಅಂತಲೇ ಹೇಳ್ಬೋದು ಇದನ್ನು.
ಈ ಮಿಷಿನ್ಗೆ ಬೇಕಾಗಿರ್ತಕ್ಕಂಥ ಇಂಪ್ಲಿಮೆಂಟ್ಸ್ ಎಲ್ಲ ನಿಮ್ಮ ಹತ್ರ ಸಿಗ್ತವೆ? ಇವಾಗ ಕಲ್ಸೋದ್ರೆ ಆ ಕಲ್ಲೆಲ್ಲ ನಿಮ್ಮ ಹತ್ರ ಸಿಗುತ್ತಾ?
ಹೌದು ಸರ್, ಈಗ ನಮ್ಮ ಫ್ಯಾಕ್ಟ್ರಿಗೆ ಈ ಕಲ್ಲು ಬಿಚ್ಕೊಂಬಂದ್ರೆ ಈಸಿಯಾಗಿ ಬಿಚ್ಬೋದು ಇದನ್ನು. 4 ಬೋಲ್ಟ್ ನಟ್ಟಲ್ಲಿ ಇದನ್ನು ಡ್ರಮ್ ಈಚೆ ತಗೊಂಡ್ರೆ ಕಲ್ಲು ಬರುತ್ತೆ. ಆ ಕಲ್ಲು ತಗೊಂಬಂದು ಕೊಟ್ಟರೆ ನಾವು ಅದನ್ನ ಕಲ್ಲೆಲ್ಲ ರಿಮೂವ್ ಮಾಡಿಬಿಟ್ಟು ಹೊಸ ಕಲ್ಲು ಹಾಕ್ಬಿಟ್ಟು ಕೊಡ್ತೀವಿ. ಹಾಗಾಗಿ ಅದಕ್ಕೂ ಏನು ಜಾಸ್ತಿ ಚಾರ್ಜಸ್ ಏನು ಮಾಡಲ್ಲ ನಾವು. ಒಂದು 10,000 to 15,000 ಮಾತ್ರ ಚಾರ್ಜಸ್ ಇರುತ್ತೆ. ಅಷ್ಟು ಮಾಡಿದ್ರೆ ಹೊಸ ಮಿಷಿನ್ ಆದಂಗೆ ಆಗುತ್ತೆ. ನಾವು ನೀಟಾಗಿ ಎಲ್ಲರಿಗೂ ರೈತರುಗಳಿಗೆ ಈಸಿಯಾಗಿ ಹಾಕ್ಕೊಡ್ತಾ ಇದ್ದೀವಿ ಸರ್. ಈಗ ಆಲ್ರೆಡಿ ಎಲ್ಲರೂ ತಗೊಂಡೋಗಿರೋರು, ಬೈ ಮಾಡಿರೋರು ಕಲ್ಸೋದ್ಮೇಲೆ ಬಂದು ಈಗೆಲ್ಲ ರೆಡಿ ಮಾಡಿಸ್ಕೊಂಡು ತಗೊಂಡೋಗಿ ಈಸಿಯಾಗಿ ಹಾಕ್ಕೊತಾ ಇದ್ದಾರೆ. ರೈತರುಗಳು ತುಂಬಾ ಈಸಿಯಾಗಿ ಮಾಡಿದ್ದೀರಾ ಅಂತ ಹೇಳಿ ನಮಗೆ ಎಷ್ಟೋ ಜನ thanks ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ ಸರ್.
ಇನ್ನು ಇದ್ರ ಬೆಲೆ ಎಷ್ಟು ಸರ್?
ಸರ್, ಇದ್ರ ಬೆಲೆ ಬಂದು ನಿಮಗೆ 18 ಇಂಚಿಂದ ಬಂದು 53,000 ಇದೆ. 24 ಇಂಚಿಂದ ಬಂದು 66,000 ಇದೆ. ಆಮೇಲೆ ನಾವು ದೂರ ಇರೋರಿಗೆ ಟ್ರಾನ್ಸ್ಪೋರ್ಟೇಷನ್ ಫ್ರೀ ಮಾಡ್ಕೊಡೋಕ್ಕಾಗಲ್ಲ, ನಮಗೂ ವರ್ತಬಲ್ ಆಗಲ್ಲ. ಈಗ ನಮ್ಮ ಲೋಕಲಲ್ಲಿ ತುಮಕೂರಲ್ಲಿ ಯಾರ್ಯಾರು ಇದ್ದಾರೆ ಅವ್ರಿಗೆಲ್ಲ ಟ್ರಾನ್ಸ್ಪೋರ್ಟೇಷನ್ ಸಹ ಫ್ರೀ ಮಾಡ್ಕೊಡ್ತಾ ಇದೀವಿ ನಾವು.
ಮಿಷಿನ್ ಬೇಕಾಗಿರೋ ಪ್ರತಿಯೊಬ್ಬ ರೈತರು ತುಮಕೂರಿಗೆ ಬಂದು ತೊಗೊಂಡು ಹೋಗೋಕ್ಕಾಗಲ್ಲ, ಬೇರೆ ರಾಜ್ಯದವ್ರು ಇರ್ತಾರೆ, ಬೇರೆ ಜಿಲ್ಲೆಯವ್ರು ಇರ್ತಾರೆ, ಅವ್ರಿಗೆಲ್ಲ ಮಿಷಿನ್ನ ಯಾವ ರೀತಿ ಪ್ರೊವೈಡ್ ಮಾಡ್ತಾ ಇದ್ದೀರಾ ನೀವು?
ಸರ್, ಇದು ನಾವು ಆನ್ಲೈನಲ್ಲೆಲ್ಲ ಈಗ ಈಚೆ ಬಿಟ್ಟಿದ್ದೀವಿ. ಈಗ ರೈತರುಗಳಿಗೆ ಆನ್ಲೈನಲ್ಲಿ ನಾವು ಅಕೌಂಟ್ ನಂಬರ್ ಡೀಟೇಲ್ಸ್ ಕಳಿಸ್ಕೊಡ್ತೀವಿ. ಅವ್ರು ಪೇಮೆಂಟ್ ಮಾಡಿದ್ರೆ ನಾವು VRL ಆಗಲಿ ಅವ್ರಿಗೆ ಯಾವ್ದ್ರಲ್ಲಿ ಟ್ರಾನ್ಸ್ಪೋರ್ಟೇಷನ್ ಅನುಕೂಲ ಇದೆ ಅದ್ರ ಪ್ರಕಾರ ಅವ್ರಿಗೆಲ್ಲರೂ ಕಳಿಸ್ಕೊಡ್ತೀವಿ. ಸರ್ವಿಸ್ ಮ್ಯಾನ್ಯಲ್ ಅಂತ ಒಂದು ಮಾಡಿದ್ದೀವಿ ವೀಡಿಯೋನ. ಆ ಸರ್ವಿಸ್ ಮ್ಯಾನ್ಯಲ್ ಅವ್ರಿಗೆ ವಾಟ್ಸಪ್ ಮಾಡ್ತೀವಿ. ಆ ಸರ್ವಿಸ್ ಮ್ಯಾನ್ಯಲ್ ನೋಡ್ಕೊಂಡು ಅವರು ಮಿಷಿನ್ ಇನ್ಸ್ಟಾಲೇಷನ್ ಮಾಡ್ಕೊಂಡು ಯೂಸ್ ಮಾಡ್ಬೋದು.
ನಮ್ಗೆ ಅಕೌಂಟ್ಗೆ ಪೇಮೆಂಟ್ ಆಗ್ತಿದ್ದಂಗೆ ನಾವು ಬೇಕಾದ್ರೆ ಅವ್ರು ಯಾವ ಟ್ರಾನ್ಸ್ಪೋರ್ಟ್ಗೆ ಹೇಳ್ತಾರೆ ಆ ಟ್ರಾನ್ಸ್ಪೋರ್ಟ್ಗೆ ಹಾಕಿ ಅವ್ರಿಗೆ ಸೇಫಾಗಿ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತಾ ಇದೀವಿ ಸರ್.
ರೈತ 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 ಅನ್ನ ಕೊಡುವ ದಾತ ಜೀತ ಜೀತ.